Hi hello friends, ನಮಸ್ಕಾರ. Welcome back to my channel. ಎಲ್ಲರಿಗೂ ರಾಖಿ ಹಬ್ಬದ ಶುಭಾಶಯಗಳು. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಮನೆಯ ರಾಖಿ ಹಬ್ಬದ ಸಂಭ್ರಮಾಚರಣೆನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಕೂಡ ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ, ಅತ್ತೆನೂ ಕೂಡ ರೆಡಿ ಆಗಿದ್ದಾರೆ. ನನ್ನ ಬ್ರದರ್ ಅಂದರೆ ಸ್ವಂತ ಬ್ರದರ್ ಇಲ್ಲ, ಬ್ರದರ್ ಫ್ರಮ್ ಅನದರ್ ಮದರ್ ಅಂತಾರಲ್ಲ, ಆ ಥರ ಬ್ರದರ್ ಒಬ್ರು ಇದ್ದಾರೆ, ಅವರು ಕೂಡ ಬರ್ತಾರೆ. ನಿಮಗೆ ವ್ಲಾಗಲ್ಲಿ ತೋರಿಸ್ತೀನಿ.
ಎಲ್ಲರಿಗೂ ರಕ್ಷಾ ಬಂಧನ ಹಬ್ಬದ ಶುಭಾಶಯಗಳು. ರಾಖಿ ಕಟ್ಟಿ ಅವರ ಆಶೀರ್ವಾದ ಪಡೆದು ಎಲ್ಲರೂ ಆರಾಮಾಗಿ ಚೆನ್ನಾಗಿರ್ರಿ.